500, 1000, 1500, just 1500 per square ಫೀಟ್ಗೆ ಸರ್ವ ಸಂತೃಪ್ತಿ ವೆಂಚರ್ಸಲ್ಲಿ DC conversion ಸೈಟ್ಗಳು.
ಅಷ್ಟೇ ಅಲ್ಲ, Kannada Kuvara ವೀಕ್ಷಕರ ಬನ್ನಿ ನಮ್ಮ ಲೇಔಟ್ಗೆ ಸೈಟ್ ತಗೊಳ್ಳಿ, ಅರ್ಧ ಕೆಜಿ ಬೆಳ್ಳಿ ಫ್ರೀ.
ಬೆಂಗಳೂರು ಮೈಸೂರು ಹೈವೇಯಿಂದ ಜಸ್ಟ್ 6 ಕಿಲೋಮೀಟ್ರ್, ಚಲ್ಲಘಟ್ಟ ಮೆಟ್ರೋ ಸ್ಟೇಷನಿಂದ just 8 kilometre.
Sir, Kempegowda BDA layout ಗೊತ್ತಿದೆ ಸರ್ ನಿಮಗೆ? ಅಲ್ಲಿಂದ ಜಸ್ಟ್ 2 ಕಿಲೋಮೀಟರ್ ಸರ್. ಸರ್, ಇದು ಒಳ್ಳೆ prime location sir.
Clear paper, direct owner, ಯಾವುದೇ ಮಧ್ಯವರ್ತಿ ಇಲ್ಲ.
ರುಪೀಸ್ ರೆಸಾರ್ಟು, ವಂಡರ್ಲಾ ಎಲ್ಲ ಹತ್ರದಲ್ಲೇ ಇದೆ. ಫ್ಯಾಮಿಲಿಗೆ ಏಳ್ ಮಾಡಿಸಿದ ಜಾಗ ಇದು.
ಜಸ್ಟ್ 2 ಕಿಲೋಮೀಟರ್ ರೇಡಿಯಸ್ ಅಲ್ಲಿ ನಿಮಗೆ ಸ್ಕೂಲು, ಕಾಲೇಜು, ಹಾಸ್ಪಿಟಲ್ ಎಲ್ಲ ಸಿಗುತ್ತೆ, ಟೆನ್ಷನ್ನೇ ಬೇಡ.
ಸರ್, ಟೋಟಲ್ 83 sites ಇರೋದು, ಇನ್ನು ಉಳಿದಿರೋದೇ 20 ಸೈಟ್ಸು. ಯಾರು ಫಸ್ಟ್ ಬರ್ತಾರೋ ಅವ್ರಿಗೆ ಅವಕಾಶ.
East, west, north, south ಯಾವ ಡೈಮೆನ್ಷನ್ ಬೇಕಾ ಹೇಳಿ, ಎಲ್ಲ ಡೈಮೆನ್ಷನ್ ಅವೈಲೇಬಲ್ ಇದೆ.
30-40, 20-30, 20-40 ಆರ್ಟ್ ಡೈಮೆನ್ಷನ್, ಎಲ್ಲ ಡೈಮೆನ್ಷನು ಸಿಗುತ್ತೆ.
ವಿಶ್ವವಿಖ್ಯಾತ ದೊಡ್ಡ ಮರದಿಂದ ಜಸ್ಟ್ 3 ಕಿಲೋಮೀಟರ್ ನಮ್ಮ ಲೇಔಟು.
ಸರ್, ಬ್ಯಾಂಕ್ ಲೋನ್ ಆಯ್ತಿಲ್ಲ, ತಲೆ ಕೆಡ್ಸ್ಕೊಂಬೇಡ್ರಿ, ಬನ್ನಿ ನಮ್ಮ ಲೇಔಟ್ಗೆ. 0% EMI ನಾನು ನಿಮ್ಗೆ ಸೈಟ್ ಕೊಡ್ತೀನಿ.
Complete gated community, water, power, sewage, drainage ಎಲ್ಲ ವ್ಯವಸ್ಥೆ ಇರುವಂತಹ ಲೇಔಟ್ ಇದು.
ಸಮಸ್ತ ಕನ್ನಡಿಗರಿಗೆ ನಮಸ್ತೆ ಮಾಡ್ತಿರುವಂಥ ನಾನು ನಿಮ್ಮ Kannada Kuvara ಬಂದಿನ ಒಂದು ಹೊಸ ವಿಡಿಯೋ ಜೊತೆ, ಒಂದು ಹೊಸ ಲೇಔಟ್ ಸೈಟ್ ಇನ್ಫಾರ್ಮೇಷನ್ ಜೊತೆ. ಆಲ್ರೆಡಿ ಹೈಲೈಟಲ್ಲಿ ನೋಡಿದ್ರಿ, ಕೇವಲ 1500 ರೂಪಾಯಿ ಪರ್ ಸ್ಕ್ವೇರ್ ಫೀಟು, ಅದು ಕೂಡ ನಮ್ಮ ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ವೇಗೆ ಹತ್ತಿರವಾಗಿರುವಂಥ ಲೇಔಟು. ತುಂಬ ಜನ ಕೇಳ್ತೀರಾ DC conversion ಆಗಿದೆಯಾ? ಆಗಿದೆ. ಹೌದು ವೀಕ್ಷಕರೇ. ಸೊ ಅಂಥ ಒಂದು ಒಳ್ಳೆ ಲೇಔಟನ್ನು ಕೇವಲ 1500 ರೂಪಾಯಿ ಪರ್ ಸ್ಕ್ವೇರ್ ಫೀಟು ಸ್ಟಾರ್ಟಿಂಗ್ಗೆ ತೋರಿಸ್ಬಿಟ್ಟು ಹೇಳ್ತಾ ಇದ್ದೀನಿ, ನಿಮಗೆ ಮ್ಯಾಟ್ರ್ ಹೇಳ್ತಾ ಇದ್ದೀನಿ, ಒಳ್ಳೆ ಲೇಔಟು. ಆ್ಯಂಡ್ ಇದ್ರ ಬಗ್ಗೆ ಮಾಹಿತಿ ಕೊಡೋದಕ್ಕೆ ಅಭಿಷೇಕ್ ಸರ್ ನಮ್ಮ ಜೊತೆ ಇದ್ದಾರೆ. Welcome ಮಾಡೋಣ ಸರ್ನ. ಸರ್ ಬನ್ನಿ ಸರ್. ನಮಸ್ಕಾರ ಸರ್.
ನಮಸ್ತೆ ಸರ್, ಚೆನ್ನಾಗಿದ್ದೀನಿ ಸರ್, ನೀವು?
ಸರ್ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಸರ್. ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ವೇಯಿಂದ ಎಷ್ಟು ದೂರ ಆಗುತ್ತೆ ಸರ್ ಇಲ್ಲಿಗೆ?
ಸರ್, ಇಲ್ಲಿ ಕರೆಕ್ಟಾಗಿ ಎಕ್ಸಾಕ್ಟಾಗಿ 6 ಕಿಲೋಮೀಟರ್ಸ್ ಆಗುತ್ತೆ ಸರ್.
6 ಕಿಲೋಮೀಟ್ರು, ಅಷ್ಟು ಹತ್ತಿರ ಇದೆ.
ಹೌದು
ಆದರೂ ಇಷ್ಟು ಕಮ್ಮಿ ರೇಟಲ್ಲಿ ಕೊಡ್ತಾ ಇದ್ದೀರಾ?
ಸರ್, ಬಡವ್ರಿಗೆ ಒಳ್ಳೇದಾಗಲಿ, ಆಟೋ ಓಡಿಸೋರಿಗೆ, ಈ ಗಾರ್ಮೆಂಟ್ಸ್ ಕೆಲಸ ಮಾಡೋರಿಗೆ, ಅಂಥವ್ರಿಗೆಲ್ಲ ನಿಯರ್ ಬೈ ಸಿಗಲಿ ಅಂತ ಸರ್.
ಹ್ಞೂ ಹ್ಞೂ
ಇದು ನಮ್ಮದು ಏನು ಅಂದರೆ ನಮ್ಮದು ನಾವು ಜಮೀನು ತಗೊಂಡೇ ಮಾಡಿರೋದು ಇದನ್ನು.
ಅಂದರೆ ನೀವು ನೇರ ಮಾಲೀಕರು, ಮಧ್ಯವರ್ತಿಗಳು ಯಾರೂ ಇಲ್ಲ, ಅದಕ್ಕೆ ರೇಟ್ ಕೊಡ್ತಾ ಇದ್ದೀರಾ ಅಲ್ವಾ?
ಹೌದು, ನೇರ ಮಾಲೀಕರು, ಯಾರೂ ಇಲ್ಲ ಸರ್. ಹೌದು.
ಅಷ್ಟೇ ಅಲ್ಲ ವೀಕ್ಷಕರೇ, ಮಧ್ಯ ಸರ್ ಹೇಳ್ದಂಗೆ ಮಿಡಲ್ ಕ್ಲಾಸ್ ಅವರಿಗೆ 0% ಇಂಟ್ರೆಸ್ಟ್ EMI ಇದೆ.
ಇವಾಗ ಬ್ರೋಕ್
ಅದ್ರ ಬಗ್ಗೆ ಲಾಸ್ಟಲ್ಲಿ ಮಾತಾಡೋಣ ಸರ್. ಸರ್ ಮೊದಲೇದಾಗಿ ಹೇಳುವಂಥದ್ದು ನಿಮ್ಮ ಸರ್ವ ಸಂಸ್ಕೃತಿ ವೆಂಚರ್ಸ್, ನಿಮ್ಮ ಬಗ್ಗೆ ಒಂದು ಇನ್ಫಾರ್ಮೇಷನ್ ಕೊಡಿ. ನಿಮ್ಮ ಆಫೀಸಲ್ಲಿದೆ?
ಸರ್, ನಮ್ಮದು ಸರ್ವ ಸಮೃದ್ಧಿ ವೆಂಚರ್ಸ್ ಬಂದ್ಬಿಟ್ಟು ಕೆಂಗೇರಿ ಉಪನಗರ ಹೊಯ್ಸಳ ಸರ್ಕಲಲ್ಲಿದೆ ನಮ್ಮದು ಆಫೀಸು.
ಹ್ಞೂ ಹ್ಞೂ ಹ್ಞೂ
ನಮ್ಮದು ಬಂದು ಟೋಟಲ್ 10 ವರ್ಷದಿಂದ ರನ್ನಿಂಗ್ ಆಗ್ತಾಯಿದೆ ಸರ್.
ಎಷ್ಟು ಪ್ರಾಜೆಕ್ಟ್ ಮಾಡಿದ್ದೀರಾ ಸರ್ ಇಲ್ಲಿವರೆಗೆ?
ಇದು 9ನೇ ಪ್ರಾಜೆಕ್ಟು ಸರ್ ನಮ್ಮದು.
ಓಕೆ ಓಕೆ ಓಕೆ, ಇದು 9ನೇದು.
ಹೌದು,
ಸೊ ಅಪ್ಕಮಿಂಗು ಇನ್ನೂ ಮಾಡೋದಿದೆಯಾ?
ಅಪ್ಕಮಿಂಗ್ ಇನ್ನೂ ಇದೆ ಸರ್ ನಮ್ಮದು, ಇವಾಗ ನಾವು ಮಾಡ್ತಾಯಿದ್ದೀವಿ.
ಹಾಂ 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 ಹಾಂ
ನೆಕ್ಸ್ಟು ಇಲ್ಲೇ ನಿಯರ್ ಬೈಯಲ್ಲೇ ಮಾಡ್ತಾಯಿದ್ದೀವಿ ಒಂದು ಲೇಔಟು.
ಹ್ಞೂ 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 ಹ್ಞೂ
ಇನ್ನೊಂದು ಗೌರಿಬಿದನೂರಲ್ಲಿ ಒಂದು ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀವಿ.
ಗೌರಿಬಿದನೂರು ಕಡೆ ಆ ಕಡೆನೂ ಮಾಡೋಣ ಅಂತ ಇದ್ದೀರಾ?
ಹೌದು ಸರ್, ಹೌದು ಹೌದು
ಓಕೆ ಓಕೆ ಸರ್, ಇವಾಗ ಇಲ್ಲಿನ ವಿಚಾರಕ್ಕೆ ಬಂದ್ಬಿಡೋಣ. ಎಕ್ಸಾಕ್ಟಾಗಿ ಯಾವ ಲೊಕೇಶನಲ್ಲಿ ಇದ್ದೀವಿ ಸರ್ ನಾವಿವಾಗ?
ಸರ್. ಇದು ಬಂದು ನಿಮಗೆ ಮೈಸೂರು ಹೈವೇಯಿಂದ 6 ಕಿಲೋಮೀಟ್ರ್ ಆಗುತ್ತೆ. ಕೋಲೂರು ಎಂಬ ಗ್ರಾಮ, ಕೋಲೂರು ಅನ್ನೋ ಗ್ರಾಮ, ರಾಮೋಳ್ಳಿ, ಕೋಲಾರ ಅಲ್ಲ, ಕೋಲೂರು ಗ್ರಾಮ, ರಾಮೋಳ್ಳಿ,
ಕೋಲೂರು, ಕೋಲಾರ ಅಲ್ಲ ಅಲ್ವಾ? ಕೋಲೂರು ಗ್ರಾಮ. ಹಾಂ, ರಾಮೋಳಿ ಎಲ್ರಿಗೂ ಗೊತ್ತು.
ರಾಮೋಳ್ಳಿ ನಿಯರ್.
ಹಾಂ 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 ಸರ್, ರಾಮೋಳಿ ಅಂತ ಬಂದಾಗ ಅಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ಇದೆ, ಕರೆಕ್ಟ್ ಅದು?
ಹೌದು ಸರ್.
ಹಾಂ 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 ಸೊ
ರಾಮೋಳ್ಳಿಗಿಂತ ಈ ಲೇಔಟ್ಗೆ ಇಂಡಸ್ಟ್ರಿಯಲ್ ಏರಿಯಾ ಹತ್ರ, ನಿಮಗೆ 2 ಕಿಲೋಮೀಟ್ರಿಗೆ ಹತ್ರ.
ಅಷ್ಟೊತ್ತರ ಆಗ್ಬಿಡುತ್ತಾ?
ಹೌದು ಹೌದು ಸರ್.
ಸೊ ರಾಮೋಳಿಯಿಂದ ಎಷ್ಟು ದೂರ ಆಗುತ್ತೆ ಸರ್ ಇಲ್ಲಿ ಬರೋಕ್ಕೆ?
ರಾಮೋಳ್ಳಿಯಿಂದ ಇದಕ್ಕೆ 1.5 ಕಿಲೋಮೀಟ್ರ್ ಆಗುತ್ತೆ ಸರ್ ಲೇಔಟ್, 1.5 ಕಿಲೋಮೀಟ್ರು.
ಜಸ್ಟ್ 1.5 ಕಿಲೋಮೀಟ್ರು. ಓಕೆ, ಇನ್ನು ಕನೆಕ್ಟಿವಿಟಿ ಬಗ್ಗೆ ಹೇಳೋಣ ಸರ್. ಇವಾಗ ನಮ್ಮ ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ವೇಯಿಂದ 6 ಕಿಲೋಮೀಟರು.
ಹೌದು
ಈ ಕಡೆ ನಮ್ಮ ಮಾಗಡಿ ರೋಡ್ ಕಡೆಯಿಂದ ಎಷ್ಟು ದೂರ ಆಗುತ್ತೆ ಸರ್ ಇವಾಗ?
ಸರ್. ಮಾಗಡಿ ರೋಡ್ಗೆ ಇಲ್ಲಿಂದ ಕರೆಕ್ಟಾಗಿ ನಿಮಗೆ ತಾವರೆಕೆರೆ ಸರ್ಕಲ್ಗೆ ಕರೆಕ್ಟಾಗಿ ಇಲ್ಲಿಂದ 8 ಕಿಲೋಮೀಟ್ರ್ ಆಗುತ್ತೆ ಸರ್.
ಓ, ಆ ಕಡೆನೂ ಹೋಗ್ಬೋದು ನಾವು ಅಲ್ವಾ?
ಹೌದು
ಮತ್ತೆ ಎಲ್ಲೆಲ್ಲಿಗೆ ಹೋಗ್ಬೋದು ನಾವು? ಹಿಂಗೆಲ್ಲ ಹೋಗ್ಬಿಟ್ರೆ ಎಲ್ಲಿ ಹೋಗ್ತೀವಿ ನಾವು ಸೀದಾ?
ಸರ್. ಹಿಂಗೆ ಹೋದ್ರೆ ಬಿಡದಿ, ರಾಮನಗರ, ಮೈಸೂರು ಹಿಂಗೆ ಹೋಗ್ತಾರೆ.
ಹಾಂ ಹಾಂ
ಈ ಕಡೆ ಹೋದ್ರೆ ನಿಮಗೆ ಮಾಮೂಲಿ ಗೊತ್ತಲ್ಲ, ತಾವರೆಕೆರೆ, ಮಾಗಡಿ, ಇದು ಕನೆಕ್ಟ್ ಆಗುತ್ತೆ.
ಹ್ಞೂ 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 ಕನೆಕ್ಟಿವಿಟಿ.
ಮೈಸೂರು, ನೆಲಮಂಗಲ ಚೆನ್ನಾಗಿದೆ ಸರ್.
ಹಾಂ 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 ಕನೆಕ್ಟಿವಿಟಿ ಚೆನ್ನಾಗಿದೆ ಹಾಗಾದರೆ.
ಸೆಂಟ್ರಲ್ ಇದೆ ಸರ್, ಎಲ್ಲರಿಗೂ ಸೆಂಟ್ರಲ್ ಇರೋ ಜಾಗ ಇದು
ಓಕೆ ಸರ್, ಯಾರಾದರೂ ಈಗ ರೈಲ್ವೆ ಸ್ಟೇಷನ್ ಬೇಕು, ಬಸ್ ಸ್ಟಾಪ್ ಬೇಕು ಅಂದರೆ ಎಲ್ಲಿ ಬರುತ್ತೆ ಅದು ನಮಗೆ?
ಸರ್. ಇಲ್ಲಿಂದ 200 ಮೀಟರ್ಸ್ ಬಸ್ ಸ್ಟ್ಯಾಂಡ್ ಇರೋದು. ಕೋಲೂರು ಒಂದು ಬಸ್ ಸ್ಟಾಪ್ ಇಲ್ಲಿಂದ 200 ಮೀಟರ್ಸ್ ಅಷ್ಟೇ ಬಸ್.
ಮೇಲ್ಗಡೆ.
ಹೌದು, BMTC.
ಓಕೆ Okay,
ನಿಮ್ಗೆ ರೈಲ್ವೆ ಸ್ಟೇಷನ್ ಬೇಕು ಅಂದ್ರೆ ಕೆಂಗೇರಿ ರೈಲ್ವೆ ಸ್ಟೇಷನು, ಮತ್ತು metro station Challaghatta metro station.
Challaghatta ಎಷ್ಟು ದೂರ ಆಗುತ್ತೆ?
ಹೌದು, ಇಲ್ಲಿಂದ 8 kilometre sir Challaghatta metro station.
8 ಕಿಲೋಮೀಟರ್ಗೆ ಚಲ್ಲಘಟ್ಟ ಮೆಟ್ರೋ ಸ್ಟೇಷನ್ನು. ನೀವು ಒಂದ್ಸತಿ ಚಲ್ಲಘಟ್ಟ ಮೆಟ್ರೋ ಸ್ಟೇಷನ್ಗೆ ಹೋಗಿ ರೀಚ್ ಆಗಿಬಿಟ್ರೆ ಅಲ್ಲಿಂದ ಇಡೀ ಬೆಂಗಳೂರು ಎಲ್ಲಿ ಬೇಕಾದ್ರೆ ಓಡಾಡ್ಬೋದು.
ಅಂದರೆ ಅಲ್ಲಿಗೆ ಇವಾಗ ಸ್ಟಾಪ್ ಆಗಿದೆ ಮೆಟ್ರೋ. ನೆಕ್ಸ್ಟ್ ಬಿಡದಿವರೆಗೂ ಇದೆಯಲ್ಲ, ನೆಕ್ಸ್ಟ್ ಅಲ್ಲಿ ಚಲ್ಲಘಟ್ಟ ಮೆಟ್ರೋಯಿಂದ ನಮಗೆ ನಿಯರ್ ಬೈ ನಮ್ಮ ರಾಮೋಳ್ಳಿ ಗೇಟ್, ಅಂದರೆ ರಾಮೋಳ್ಳಿ ಗೇಟ್ ಇವಾಗ ಎಂಟ್ರಿ ಆಗ್ತೀವಲ್ಲ ಮೈಸೂರು ರೋಡು, ಅಲ್ಲೇ ಒಂದು ಬಂದ್ಬಿಡುತ್ತೆ ನಿಮಗೆ ಮೆಟ್ರೋ.
ಹೌದು. ಹಾಂ ಹ್ಞೂ ಹ್ಞೂ ಬಂದ್ಬಿಡುತ್ತೆ.
ಹೌದು
ಸರ್, ಮೈಸೂರು ರೋಡ್ ಅಂತ ಬಂದಾಗ ತುಂಬ ಜನರಿಗೆ ಗೊತ್ತಾಗುವಂಥದ್ದು ರೆಸಾರ್ಟ್ಗಳು, ಕರೆಕ್ಟಾ? ಲಾಸ್ಟ್ ವೀಕೆಂಡಲ್ಲಿ ಇಲ್ಲೆಲ್ಲ ಇಲ್ಲೇ ಬಂದುಬಿಡ್ತಾರೆ. ಸರ್, ಯಾವ್ಯಾವ ರೆಸಾರ್ಟ್ ಇದೆ ಸರ್ ಇಲ್ಲಿ?
ಸರ್. ಇಲ್ಲಿಂದ ನೀವು ಹೋದರೆ 2.5 ಕಿಲೋಮೀಟ್ರಿಗೆ ಉಪ್ಪಿ ರೆಸಾರ್ಟ್ ಇದೆ sir, Upendra rupees Upendra sir ಅವ್ರದ್ದು ರೆಸಾರ್ಟ್ ಇದೆ.
Uppi rupees resort Upendra ಅವ್ರದ್ದು. ಓಕೆ.
ಈ ಕಡೆ ಹೋದರೆ ನಿಮಗೆ ರಾಮನಗರ ಹತ್ರ ಆಗ್ಬಿಡುತ್ತೆ, ಅಲ್ಲಿ ಬೇಜಾನ್ ರೆಸಾರ್ಟ್ಗಳಾಗ್ಬಿಟ್ಟಿದ್ದಾವೆ, ಒಂದಲ್ಲ ಎರಡಲ್ಲ ಅಂದ್ಬಿಟ್ಟು ಬೇಜಾನ್ ರೆಸಾರ್ಟ್ಗಳಿದೆ.
ಹ್ಞೂ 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 ಹ್ಞೂ
ಆಮೇಲೆ ನಿಮಗೆ ಮೆಂಚಿನ ಬೆಲೆ ಹತ್ರ, ತಿಪ್ಕೋ, ಹೌದು, ಮೆಂಚಿನಬೆಲೆ ಡ್ಯಾಮು ಹತ್ರ
ಹ್ಞೂ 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 ಮಂಚಿನ ಮೇಲೆ ಡ್ಯಾಮ್ ಹೇಳ್ತಾ ಇದ್ದೀರಾ ನೀವು? ಓಕೆ ಓಕೆ ಓಕೆ. ಆಮೇಲೆ ವಂಡರ್ಲಾ ಬಿಟ್ರಲ್ಲ ಸರ್ ನೀವು?
ಸರ್. ಮೇಯ್ನ್ ಆಗಿರೋದು ಅದೇ ಅಲ್ವಾ ಸರ್, ಅದೇ ಹೇಳ್ದಲ್ಲ ಬಿಡದಿ, ರಾಮನಗರ, ವಂಡ್ರಾಲ
ಹಾಂ, ವಂಡರ್ಲಾ ಫನ್ ವರ್ಲ್ಡ್ ಅಂತ ಬಂದಿದೆ ಇವಾಗ. ಸೊ ತುಂಬಾ ರೆಸಾರ್ಟ್ಗಳು, ಅಮ್ಯೂಸ್ಮೆಂಟ್ ಪಾರ್ಕ್ಗಳು ಹತ್ರದಲ್ಲೇ ಇದೆ ಅಂತ ಹೇಳ್ಬೋದು. ಸೊ ಈ ಏರಿಯಾ ಒಂದು ಪ್ರೈಮ್ ಲೊಕೇಶನ್ ಅಂತ ಹೇಳೋಕ್ಕೆ ಯಾವುದೇ ಎರಡು ಮಾತಿಲ್ಲ ವೀಕ್ಷಕರೇ. ಅಂಥ ಒಳ್ಳೆ ಲೊಕೇಶನಲ್ಲಿ 1500 ರೂಪಾಯಿಗೆ DC conversion ಸೈಟ್ಸ್ಗಳನ್ನು ನಿಮಗೋಸ್ಕರ ತೊಗೊಂಬಂದಿದ್ದಾರೆ. ಸರ್, ಇವಾಗ ಇನ್ನು ಲೇಔಟ್ನ ವಿಚಾರಕ್ಕೆ ಬಂದ್ಬಿಡೋಣ. ಓಕೆ, ಎಷ್ಟು ಎಕರೆಯಲ್ಲಿ ಮಾಡಿರುವಂಥ ಲೇಔಟ್ ಸರ್ ಇದು?
ಸರ್. ಇದು ನಮ್ಮದು 2.5 ಎಕರೆ ಲೇಔಟ್ ಮಾಡಿರೋದು ಸರ್. 83 ಸೈಟ್ಸ್ ಇದೆ ನಿಮಗೆ ಸರ್.
ಅದರಲ್ಲಿ ಎಷ್ಟು ಅವೈಲೇಬಲ್ ಇದೆ?
ಇನ್ನಿರೋದೇ 20 ಸೈಟು ಸರ್.
ಜಸ್ಟ್ 20, 63 ಸೇಲಾ?
ಹೌದು ಸರ್, ಆ ಸೇಲ್ ಆಗಿದೆ sir already
okay okay sir, ಯಾವ್ಯಾವ ಡೈಮೆನ್ಷನ್ನು, ಯಾವ್ಯಾವ ಸೈಜ್ ಸಿಗುತ್ತೆ, ಆಮೇಲೆ ಫೇಸಿಂಗ್ ಸಿಗುತ್ತೆ ನಮಗೆ?
ಸರ್. ನಿಮಗೆ is to west, north south ಎಲ್ಲ ಇದೆ.
ಹಾಂ ಹಾಂ
ಅಂದರೆ 20 30, 20 30 ಮತ್ತು 30 40,
20 30,
20 by 25 by 30,
25 by 30, 30 40 20 40 ಏನಾದರೂ ಸಿಗುತ್ತಾ?
30 40. ಇಲ್ಲ ಸರ್.
ಡೈಮೆನ್ಷನ್ ಇದೆ, ಆಲ್ ಡೈಮೆನ್ಷನ್ಸ್ ಇದೆ.
ಹೌದು, ಆ ಡೈಮೆನ್ಷನ್ ಇದೆ
ಸೊ ಬನ್ನಿ ವೀಕ್ಷಕರೇ, ಸ್ವಲ್ಪ ನಿಮಗೆ ಲೇಔಟು ಕೂಡ ತೋರ್ಸೋಣ. ನೋಡಿ ಇಲ್ಲಿ ಸ್ವಲ್ಪ ಅಮ್ಯುನಿಟೀಸ್ ಬಗ್ಗೆ ಹೇಳಬೇಕು ಅಂದರೆ ಸರ್, ಏನೇನು ಅಮ್ಯುನಿಟೀಸ್ ಮಾಡಿದ್ದೀರಾ? ರೋಡ್ ಎಷ್ಟಾಗಲ ಬರ್ತಾ ಇದೆ ಇಲ್ಲಿ?
ಸರ್. ಇದು ಮೇನ್ ರೋಡ್ ಬಂದು 30 ಫೀಟ್ ಮಾಡಿದ್ದೀವಿ ಸರ್.
30 ಫೀಟು, 25.
ಒಳಗಡೆ ಸಬ್ ರೋಡ್ 25 ಫೀಟು. ಹೌದು. ಆಮೇಲೆ ಡ್ರೈನೇಜು ರೆಡಿ ಇದೆ,
ಹಾಂ ಹಾಂ, ಇಲ್ಲಿ ತೋರಿಸಿ, ಇಲ್ಲಿ ಬನ್ನಿ, ಇಲ್ಲಿ ನೋಡಿ, ಇಲ್ಲಿ ಕಂಪ್ಲೀಟ್ ಆಗಿ ಬಾಕ್ಸ್ ಟೈಪ್ ಡ್ರೈನೇಜನ್ನು ಮಾಡಿದ್ದಾರೆ. ಇವೆಲ್ಲ ಬಾಕ್ಸ್ ಟೈಪ್ ಡ್ರೈನೇಜು. ಆಮೇಲೆ ಸಿವೇಜ್ ವ್ಯವಸ್ಥೆ ಕರೆಕ್ಟಾಗಿದೆ ಸರ್.
ಎಲ್ಲ ಕರೆಕ್ಟಾಗಿದೆ ಸರ್. ನಮಗೆ ಸ್ಯಾನಿಟ್ರಿ, ವಾಟರ್ ಕಲೆಕ್ಷನ್ ಎಲ್ಲ ಪ್ರತಿಯೊಂದು ಮಾಡಿದ್ದೀವಿ. ಲೈನಿಂದ ಎಲ್ಲ ರೆಡಿ ಇದೆ, ಪವರು ರೆಡಿ ಇದೆ.
ಪವರ್ ತೋರಿಸಿ ಮೇಲ್ಗಡೆ ಸರ್. ಪವರ್ ಚಾರ್ಜ್ ಆಗಿದೆಯಾ?
ಹೌದು, ರೆಡಿ ಇದೆ.
ನಾಳೆನೇ ಮನೆ ಕಟ್ಟರು ಕೂಡ ನಾವು ಉಳ್ಕೋಬೋದಾ?
ಉಳ್ಕೊಬೋದು ಸರ್ ಆರಾಮಾಗಿ.
ನೀರಿಗೇನು ವ್ಯವಸ್ಥೆ ಮಾಡ್ಕೊಡ್ತಾ ಇದ್ದೀರಾ?
ಸರ್ ನಮ್ಮದೊಂದು ಬೋರ್ ಇದೆ.
ಓಕೆ ಓಕೆ,
ನೀವು ಬೇಕಾದ್ರೆ ಸಪ್ರೇಟಾಗಿ ನೀವು ಮನೆ ಕಟ್ಸೋರು ನನಗೆ ಸಪ್ರೇಟೇ ಬೋರ್ ಬೇಕು, ನಿಮ್ಮ ಕಡೆಯಿಂದ ಏನು ಬೇಡ, ನೀವು ಸಪ್ರೇಟಾಗಿ ಒಂದು ಹಾಕ್ಸ್ಕೊಬೋದು ಸರ್.
ನೀರು ಬರುತ್ತಾ ಸರ್ ಚೆನ್ನಾಗಿಲ್ಲ?
ಸರ್ ಮಿನಿಮಮ್ ಅಂದರೆ 300 ಅಡಿಗೆ ಒಳ್ಳೆ ನೀರು ಸರ್.
300 ಅಡಿಗೆ ನಿಮ್ಮ ಬೋರ್ ಅಷ್ಟಕ್ಕೆ ಬಂದ್ಬಿಟ್ಟಿದೆ.
ಹೌದು ಹೌದು ಸರ್.
ಆ ನೀರೇ ಸಾಕಲ್ವ ಸರ್ ಇವಾಗ?
ಆ ನೀರು ಸಾಕಲ್ಲ, ಸಪ್ರೇಟಾಗೇ ಬೇಕು ಅಂತಾರಲ್ಲ ಒಬ್ಬೊಬ್ಬರು ಅಂಥವ್ರು.
ಹಾಂ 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 ಹಾಂ, ಹಾಕೋಬೋದು.
ಹ್ಞೂ
ಒಳ್ಳೆ ಗಿಡ ಗಿಡ ಎಲ್ಲ ವ್ಯವಸ್ಥೆ ಮಾಡಿಬಿಟ್ಟಿದ್ದೀರಾ. ನೋಡಿ ವೀಕ್ಷಕರೇ, ಪ್ಲಾಂಟಿಂಗ್ ಮಾಡಿದ್ದಾರೆ.
ಸರ್, ಎಲ್ಲ ಟ್ರೀ ಪ್ಲಾಂಟಿಂಗು, ಟ್ರೀ ಗಾರ್ಡ್ ಎಲ್ಲ ಇದೆ.
ಹಾಂ,
ನೆಕ್ಸ್ಟು ನಿಮ್ಗೆ ಏನು ಬಾಕಿ ಇದೆ ಸರ್, ಒಂದು ಟಾರ್ ಒಂದು ಬಾಕಿ ಇದೆ ಸರ್. ಅದು ಬಿಟ್ಟರೆ ಇನ್ನೆಲ್ಲ ರೆಡಿ ಸರ್.
ಈ ಯಾವಾಗ ಮಾಡ್ಕೊಡ್ತೀರಾ ಟಾರು?
ಇನ್ನು 15 ಡೇಸ್ 20 ಡೇಸಲ್ಲಿ ಕ್ಲಿಯರ್ ಆಗುತ್ತೆ ಸರ್.
15ರಿಂದ 20 ದಿನ ಗ್ಯಾರಂಟಿನ ಇದು ಪಕ್ಕ ತಾನೆ?
ಹೌದು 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 ಹೌದು
ಸೊ ವೀಕ್ಷಕರೇ, ಜಸ್ಟ್ ರೋಡಿಗೆ ಟಾರ್ ಬಿಟ್ಟರೆ ಇನ್ಯಾವ ಕೆಲಸನೂ ಕೂಡ ಪೆಂಡಿಂಗ್ ಇಲ್ಲ. ಇನ್ನೊಂದು ವಿಚಾರ, ನೀವು ನೋಡಿ, ನಿಮ್ಮ ಮನೇಲಿ ಹಿರಿಯರಿದ್ದಾರೆ, ಮಹಿಳೆಯರಿದ್ದೀರಾ, ಸಂಜೆ ಟೈಮಲ್ಲಿ ಆರಾಮಾಗಿ ಬಂದು ಕುತ್ಕೋಬೇಕು, ಸ್ವಲ್ಪ ರೆಸ್ಟ್ ಮಾಡಬೇಕು, ಎಲ್ಲ ಚೆನ್ನಾಗಿ ವ್ಯವಸ್ಥೆ ಇದೆ.
ಹೌದು ಸರ್,
ಕರೆಕ್ಟ್ ಅಲ್ವಾ ಸರ್ ಇದು? ಸೊ ರೋಡ್ ಒಂದು ಬಿಟ್ಟು ಪವರು, ವಾಟರು, ಸಿವೇಜು, ಡ್ರೈನೇಜು ಪ್ರತಿಯೊಂದು ವ್ಯವಸ್ಥೆ ಕೂಡ ಕಂಪ್ಲೀಟ್ ಆಗಿದೆ ವೀಕ್ಷಕರೇ. ಸೊ ಅಮ್ಯುನಿಟೀಸ್ ಎಲ್ಲ ಇದೆ ಅಲ್ವಾ ಸರ್ ಇದು?
ಹೌದು ಸರ್, ಎಲ್ಲ ಇದೆ sir.
So okay okay sir, ಇವಾಗ ಕಾರ್ನರ್ ಸೈಟ್ಗಳು ಯಾವುದಾದ್ರೂ ಅವೈಲೇಬಲ್ ಇದೆಯಾ?
ಸರ್ ನಮ್ಮದು ನಮ್ಮ ಕಾರ್ನರ್ ಯಾವುದೂ ಇಲ್ಲ, ಎಲ್ಲ ಖಾಲಿ sir, sold out
ಖಾಲಿನಾ? Okay okay, so corner ಇಲ್ಲ, ಬಂದ್ಬಿಟ್ಟು ಕಾರ್ನರ್ ಇದೆಯಾ ಸರ್ ಅಂತ ಕೇಳಕ್ಕೆ ಹೋಗ್ಬೇಡಿ.
ಸರ್. ಆಮೇಲೆ ನೀವು ಸುತ್ತಮುತ್ತ ಇಲ್ಲೆಲ್ಲ ನಾವು ವಿಚಾರಿಸಿ ಕನ್ವರ್ಷನ್ ಲೇಔಟು ನಮ್ಮದೊಂದೇ.
ಹ್ಞೂ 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 ಹ್ಞೂ
ಆಮೇಲೆ ಕನ್ವರ್ಷನ್ ಮಾಡಿದ ರೆವಿನ್ಯೂನೇ ಇಲ್ಲಿ 1800 1900 ರೂಪಾಯಿ ಓಡ್ತಿದೆ ಅಲ್ಲಿ.
ರೆವೆನ್ಯೂನೇ 1900.
ಹೌದು ಹೌದು
ಹಾಗಾದರೆ ಕನ್ವರ್ಷನ್ ಮಾಡಿದ್ರೆ ಎಷ್ಟು ಆಗ್ಬೋದು ನಿಮ್ಮ ಪ್ರಕಾರ?
ಸರ್. ಕನ್ವರ್ಷನ್ ಮಾಡೋರಿಲ್ಲ, ಆರಾಮಾಗಿ ರೆವಿನ್ಯೂನೇ ತೊಗೊತಾರೆ ಇಲ್ಲಿ ಜನ.
ಹ್ಞೂ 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 ಹ್ಞೂ
ಆ ಥರ ಕನ್ವರ್ಷನ್ ಮಾಡಿದ್ದೀವಿ ಸರ್. ನಮಗೆ ಯಾವುದು ತೊಂದರೆ ಆಗ್ಬಾರ್ದು.
ಅದನ್ನೇ 1500 ಕೊಡ್ತಾ ಇದ್ದೀರಾ.
1500 ರೂಪಾಯಿ ಕೊಡ್ತಾಯಿದ್ದೀವಿ ನಾವು.
ಕರೆಕ್ಟಾಗಿ ಹೇಳಿದ್ರಿ ಸರ್. 1500 ರೂಪಾಯಿನೋ ಸರಿ, ನಮ್ಮ ವೀಕ್ಷಕರಿಗೆ ಸ್ಪೆಷಲ್ ಆಗಿ ಏನಾದರೂ ಆಫರ್ ಇದೆಯಾ? ಶಿವರಾತ್ರಿ ಬೇರೆ ಬರ್ತಾ ಇದೆ.
ಅದೇ ಸರ್, ನಿಮ್ಮ Kannada kuvara ವೀಕ್ಷಕರು ನಿಮ್ಮ ನೋಡ್ಕೊಂಡು ನಿಮ್ಮ ಸಬ್ಸ್ಕ್ರೈಬರ್ಸ್ ಬಂದರೆ 20 ಸೈಟ್ ಉಳ್ದಿರೋದು, ಅದನ್ನು 20 ಸೈಟಲ್ಲಿ ಯಾರು ಬಂದು ಶಿವರಾತ್ರಿ ಹಬ್ಬಕ್ಕೆ ಫ್ರೆಶಲಾಗಿ ಹೆಣ್ಮಕ್ಳು ಎಲ್ಲ ಜಾಗರಣೆ ಮಾಡೋರು ಅವ್ರಿಗೆಲ್ಲ ಒಳ್ಳೆ ಫ್ರೆಶಲಾಗಿ ಒಂದು ಆಫರ್ ಕೊಡ್ತಾಯಿದ್ದೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ಅರ್ಧ ಕೆಜಿ ಬೆಳ್ಳಿ ಕೊಡ್ತಾಯಿದ್ದೀನಿ ಸರ್.
ಅರ್ಧ ಕೆಜಿ ಸರ್, ಹತ್ತತ್ರ 50,000 ಆಗುತ್ತೆ ಸರ್ ಅದು.
ಅರ್ಧ ಕೆಜಿ ಬೆಳ್ಳಿ ಆಗಲಿ ಸರ್.
ಫ್ರೀನಾ?
ಹೌದು, ಯಾವುದೇ ತಗೊಳ್ಳಿ, ಆಲ್ ಸರ್ ತೊಗೊಂಡು ಕೊಡ್ತೀನಿ ಸರ್.
ಯಾವುದೇ ತೊಗೊಳ್ಳಿ, ಹಾಫ್ ಸೆಟ್ ತೊಗೊಂಡ್ರು ಕೊಡ್ತೀರಾ? ಹಾಫ್ ಸೆಟ್ ತೊಗೊಳ್ಳಿ, ಫುಲ್ ಸೆಟ್ ತಗೊಳ್ಳಿ, ಮುಕ್ಕಲ್ ಸೆಟ್ ತಗೊಳ್ಳಿ, ಯಾವ ಸೆಟ್ ಆದರೂ ತಗೊಳ್ಳಿ, ಅರ್ಧ ಕೆಜಿ ಬೆಳ್ಳಿ ಫ್ರೀ.
ಶಿವರಾತ್ರಿ ಫ್ರೆಶಲ್.
ಶಿವರಾತ್ರಿ ವಿಶೇಷ.
ಹೌದು,
20 ಸೈಟ್ ಇರೋದು, 20 ಸೈಟ್ ಸೇಲ್ ಆಯಿತು ಅಂತಂದರೆ ನಿಮಗೆ ಅರ್ಧ ಕೆಜಿ ಬೆಳ್ಳಿನೂ ಸಿಗಲ್ಲ, ಆ ಸೈಟು ಸಿಗಲ್ಲ.
ಸೈಟು ಸಿಗಲ್ಲ.
ಕರೆಕ್ಟಾ ಸರ್ ಇದು?
ಹೌದು
ಸರ್, ಈಗ ಫೈನಲ್ ಆಗಿ ಬರುವಂಥದ್ದು, ಇಲ್ಲಿ ಲೋನ್ ಆಗುತ್ತಾ ಸರ್? ಲೋನ್ ಮಾಡಿಸ್ಕೊಡೋಕ್ಕಾಗತ್ತಾ?
ಸರ್, ಲೋನು ಆಗುತ್ತೆ. ಬ್ಯಾಂಕು ಲೋನ್ ಅವೈಲಬಲ್ ಇದೆ. ಅಂದರೆ 60%ವರೆಗೂ ಲೋನ್ ಹೇಳ್ತೀವಿ ಸರ್ ನಾವು. ಅವ್ರ ಪ್ರೊಫೈಲ್ ಮೇಲೆ ಡಿಪೆಂಡ್ ಆಗ್ಬೋದು, 80 ಆಗ್ಬೋದು.
ಹ್ಞೂ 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 ಹ್ಞೂ
ನಾವು 60% ಅಂತ ನಾವು ಹೇಳ್ತೀವಿ.
ಸರಿ. ಹ್ಞೂ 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 ಹ್ಞೂ
ಓಕೆ, ಅವ್ರ ಪ್ರೊಫೈಲ್ ಮೇಲೆ ಡಿಪೆಂಡ್ ಆಗುತ್ತೆ. ಆಮೇಲೆ ನೆಕ್ಸ್ಟ್ ಇವಾಗ ಆಟೋ ಓಡಿಸೋರು ಆಗ್ಬೋದು, ಗಾರ್ಮೆಂಟ್ಸ್ ಕೆಲಸಕ್ಕೆ ಹೋಗೋ ಅವ್ರಿಗೆಲ್ಲ ಲೋನ್ ಆಗಲ್ಲ ಸರ್. IT problem ಇರುತ್ತೆ ಅವ್ರಿಗೆ.
ಹ್ಞೂ ಹ್ಞೂ
ನನ್ನ ಕಂಪ್ನಿ ಕಡೆಯಿಂದನೇ EMI ಕೊಡ್ತಾಯಿದ್ದೀನಿ ಸರ್. 36 ತಿಂಗಳು EMI.
ನೀವು ಕೊಡ್ತಾ ಇದ್ದೀರಾ?
ಹೌದು, 0% ಅದು.
ಏನು ಹೇಳ್ತಾ ಇದ್ದಾರೆ ಸರ್? ಬ್ಯಾಂಕ್ ಬೇಕಾಗಿಲ್ಲ, ಬ್ಯಾಂಕ್ ಲೋನ್ ಬೇಕಾಗಿಲ್ಲ, ನೀವು EMI ಕೊಡ್ತೀರಾ?
ಬ್ಯಾಂಕೇ ಬೇಕಾಗಿಲ್ಲ, ಬೇಡ. ಹೌದು, 0%.
0%. ಎಷ್ಟು ತಿಂಗಳು ಕಟ್ಕೊಂಡು ಹೋಗ್ಬೇಕು?
36 ತಿಂಗಳು, 3 ವರ್ಷ.
3 ವರ್ಷ ಸರ್.
ಹೌದು
ಇದೇ ಒಂಥರ ಗ್ಯಾರಂಟಿ ಆದಂಗೆ ಆಯ್ತಲ್ವ ಸರ್ ಇವಾಗ? ಸೊ ಇವತ್ತು ತೊಗೊಂಬಿಟ್ಟು ಆರಾಮಾಗಿ ಕಟ್ಕೊಂಡು ಹೋಗ್ತಾ ಇರಲಿ.
ಹೌದು ಸರ್.
ನಿಮ್ಮ ಪ್ರಕಾರ ಒಂದು 30-40 ಸೈಟ್ ತೊಗೊಂಡ್ವಿ ಅಂದ್ಕೊಳ್ಳೋಣ, ಎಷ್ಟು ತಿಂಗಳು ಎಷ್ಟು ಬರ್ಬೋದು ಸರ್ ನಮಗೆ?
ಸರ್ ಅದೇ ನೀವು ಇವಾಗ ಅಗ್ರಿಮೆಂಟ್ ಎಷ್ಟು ಫಂಡ್ ಕೊಟ್ಬಿಟ್ಟು ಅಗ್ರಿಮೆಂಟ್ ಮಾಡ್ಕೊಂಡು ಅದ್ರ ಮೇಲೆ ನೆಕ್ಸ್ಟು ಡಿವೈಡ್ ಆಗುತ್ತೆ ಸರ್.
ಸೊ ಅದೆಲ್ಲ ಅಗ್ರಿಮೆಂಟ್ ಆಗುತ್ತಲ್ವಾ ಕಂಪ್ಲೀಟಾಗಿ?
ಹೌದು, ಅಗ್ರಿಮೆಂಟ್ ಎಲ್ಲ ಮೆನ್ಷನ್ ಮಾಡಿ ನಿಮಗೆ ಇದು ಮಾಡಿರ್ತೀವಿ ನಾವು.
Super super. So ನಿಮಗೇನಾದರೂ ಬ್ಯಾಂಕ್ ಲೋನ್ ಆಗಲ್ಲ, ನಮ್ಮದು ಸಿಬಿಲ್ ಸೋರ್ಸ್ ಕಮ್ಮಿ ಇದೆ ಅಂತ ಇದ್ದರೆ ಯೋಚನೆ ಮಾಡೋಕ್ಕೆ ಹೋಗ್ಬೇಡಿ, ಬನ್ನಿ ಸರ್ವಸಂತೃಪ್ತಿ ವೆಂಚರ್ಸಲ್ಲಿ ನಿಮಗೆ ಒಂದೊಳ್ಳೆ ಸೈಟ್ ಅಂತೂ ಇದೆ. ಸೊ ಈ ಲೇಔಟ್ನ ಹೆಸರೇನು ಸರ್ ಇದು?
ಸರ್ ವಿಜಯಮ್ಮ ಎನ್ಕ್ಲೇವ್ ಒಂದು ಫೇಸ್ 2 ಇದು.
ಫೇಸ್ 2. ಫೇಸ್ 1 ಎಲ್ಲಿದೆ?
ಫೇಸ್ 1 ರಾಮಳ್ಳಿ, ಅದು ಮುಗ್ದೋಯ್ತು ಸರ್.
ಮುಗಿಸ್ಬಿಟ್ಟಿದ್ದೀರಾ ಅದು?
ಅದು 2000 ರೂಪಾಯಿ ಮಾರಿರೋದು ಸರ್.
ಹೌದಾ ಸರ್ ಇದು?
ಹೌದು
ಸೊ ರಾಮಹಳ್ಳಿಯಲ್ಲೇ 2000 ರೂಪಾಯಿ ಮಾರಿರೋದು, ಇಲ್ಲಿ 1500 ರೂಪಾಯಿಗೆ ಪರ್ ಸ್ಕ್ವೇರ್ ಫೀಟ್ಗೆ ಸಿಗ್ತಾ ಇದೆ ಸರ್. ಇವಾಗ ಯಾರಾದರೂ ಬರಬೇಕು, ವಿಸಿಟ್ ಮಾಡಬೇಕು ಅಂತಂತಂದರೆ ಯಾರಾದರೂ ಸೈಟಲ್ಲಿ ಇರ್ತಾರಾ ಸರ್ ಇಲ್ಲಿ? ಯಾರು ಇರ್ತಾರೆ ಸರ್ ಇಲ್ಲಿ?
ಸರ್. ಸರ್ ನಮ್ಮ ಹುಡುಗರು ಇರ್ತಾರೆ.
ಹ್ಞೂ,
20 ಅಂದರೆ ಬೆಳಗ್ಗೆ 10 ಗಂಟೆಯಿಂದ ಎಲ್ಲ ಕಸ್ಟಮರ್ಸ್ ಏನೋ ಫೋನ್ ಮಾಡ್ಕೊಂಡು, ಟೆಲಿಕಾಲರ್ಸ್ ಫೋನ್ ಮಾಡ್ಕೊಂಡು, ಮೇಡಮ್ ನಾನು ಬೆಳಗ್ಗೆನೇ ಹೋಗ್ತೀನಿ, ಬೆಳಗ್ಗೆ 6 ಗಂಟೆಗೆ ನಾನೇ ಅವೈಲೇಬಲ್ ಇರ್ತೀನಿ, ನಾನೇ ಇರ್ತೀನಿ.
ನೀವು ಇರ್ತೀರಾ?
ನನ್ನ ಸ್ವಂತ ಬಂದು ರಾಮಹಳ್ಳಿನೇ, ಬೇರೆ ಏನಿಲ್ಲ.
ಹಾಂ ಹಾಂ ಹಾಂ.
ಅವ್ರು 6, ಹೌದೌದು, ನಾವು 6 ಗಂಟೆಗೆ ಬೆಳಗಿನ ಜಾವ 6 ಗಂಟೆಗೆ ಬಂದು ವಿಸಿಟ್ ಮಾಡ್ಸಂದ್ರೆ ಮಾಡ್ತೀವಿ.
ಓ, ನೀವು ಇಲ್ಲಿಯವರೇನಾ? ಓಕೆ ಓಕೆ,
ಸಂಜೆ 6:30 7 ಗಂಟೆಗೆ ಬಂದು ವಿಸಿಟ್ ಮಾಡ್ಸಂದ್ರೆ ಹುಡುಗರು ಇದ್ದಲೇ ಇರ್ತಾರೆ ಸರ್.
ಮಾಡೇ ಮಾಡ್ತೀರಾ.
ಅದಕ್ಕೆ ಅಂತ ಆಫೀಸ್ ಮಾಡ್ಕೊಂಡಿದ್ದು, ಹುಡುಗರು ಇದ್ದಾರೆ.
ಇಲ್ಲೇ ಆಫೀಸ್ ಇದೆ, ತೋರಿಸಿ ಅಲ್ಲ ಒಂಚೂರು ಸರ್ ತೋರಿಸಿ ಆ ಕಡೆ.
ಅದೇ ಹುಡುಗರು ಇರೋಕ್ಕೆ ಆಫೀಸು.
ಅಷ್ಟೇ ಅಲ್ಲ, ಅಲ್ಲಿ ಒಂದು ಗೇಟೆಡ್ ಕಮ್ಯುನಿಟಿ ಕೂಡ ಇದೆ, ಅಲ್ಲೂ ತೋರಿಸ್ಕೊಂಬಂದ್ಬಿಡಿ ಹಾಗೆ ನೋಡಿ ಅಲ್ಲಿ.
ಹೌದು,
ಸೊ ವೀಕ್ಷಕರೇ ನೋಡ್ಬೋದು, ಫ್ರಂಟಲ್ಲಿ ಆರ್ಚ್ ಇದೆ, ಸುತ್ತಲೂ ಆ ಕಡೆ ಎಲ್ಲ ಕಂಪೌಂಡ್ ಹಾಕ್ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ಒಳ್ಳೆ ರೋಡ್ ಇದೆ, ಒಳ್ಳೆ ಅಮ್ಯುನಿಟೀಸ್ ಇದೆ. ಸೊ ಬ್ಯಾಂಕ್ ಕಡೆಯಿಂದ ಲೋನು ಮಾಡಿಸ್ಕೊಡ್ತಾರೆ, ಬ್ಯಾಂಕ್ ಕಡೆ ಲೋನ್ ಆಗಿಲ್ವಾ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಿಡಿ, ಈಸಿ EMI ಅಂತೂ ಇದೆ.
EMI ಇದೆ ಸರ್.
ಕರೆಕ್ಟ್ ಅಲ್ವಾ ಸರ್ ಇದು?
ಆಮೇಲೆ ನೆಕ್ಸ್ಟು ನೀವು ಫ್ಯಾಮಿಲಿ ಬರಬೇಕು, ನಮಗೆ ಕ್ಯಾಬ್ ಫೆಸಿಲಿಟಿ ಅಂದರೆ ನಮ್ಮ ಕೆಂಗೇರಿ ಉಪನಗರದಲ್ಲಿ ಒಂದು ಆಫೀಸ್ ಇದೆ, ಅಲ್ಲಿಗೆ ಬಂದರೆ ಅಲ್ಲಿಂದ ಕ್ಯಾಬು ಕೆಂಗೇರಿ ನಿಮಗೆ ಬಸ್ ಸ್ಟಾಪ್ ಆಗ್ಬೋದು, ಇಲ್ಲ ಮೆಟ್ರೋ ಸ್ಟೇಷನ್ ಹತ್ರ ಎಲ್ಲಾನು ಬಂದರು ನಮ್ಮದು ಕ್ಯಾಬ್ ಇದೆ, ಕ್ಯಾಬಿಂದ ಕರ್ಕೊಂಬಂದು ನಾವೇ ವಿಸಿಟ್ ಮಾಡಿಸ್ತೀವಿ ನಿಮ್ಮ family free site visit.
free site visit ಅಲ್ವಾ? ಸೊ ಒಂದು ಕೆಲಸ ಮಾಡಿ, ಈ ವೀಕೆಂಡಲ್ಲಿ, ನೆಕ್ಸ್ಟ್ ವೀಕೆಂಡಲ್ಲಿ ಅಥವಾ ಇವಾಗಲೇ ನೀವೊಂದು ಇಮ್ಮಿಡಿಯೇಟ್ಲಿ ಈಸಿಯಾಗಿ ಒಂದು ಯಾವುದಾದ್ರೂ ರೆಸಾರ್ಟ್ ಗಿಸಾರ್ಟ್ ಹೋಗೋದಕ್ಕೆ ಪ್ಲ್ಯಾನ್ ಮಾಡ್ಕೊಳ್ಳಿ.
ಹೌದು
ಒಂದು ರೌಂಡ್ ಬನ್ನಿ, ಲೇಔಟನ್ನೆಲ್ಲ ವಿಸಿಟ್ ಮಾಡಿ, ಖುಷಿ ಆಯಿತಾ ಬುಕ್ ಮಾಡ್ಕೊಳ್ಳಿ. ನಂತರ ಹಾಗೆ ಒಳ್ಳೆ ರೆಸಾರ್ಟನ್ನು ಕೂಡ ವಿಸಿಟ್ ಮಾಡಿಕೊಂಡು ಒಳ್ಳೆ ಫ್ಯಾಮಿಲಿ ಟೈಮ್ ಪಾಸ್ ಅಂತೂ ಮಾಡ್ಬೋದು. ಬರಬೇಕಾದ್ರೆ ಫ್ಯಾಮಿಲಿ ಜೊತೆ ಬರೋದನ್ನು ಮರಿಬೇಡಿ. ಒಂದು ಸೆಟ್ ಆಫ್ ಡಾಕ್ಯುಮೆಂಟ್ಸನ್ನು ತೊಗೊಂಬನ್ನಿ. ಡಾಕ್ಯುಮೆಂಟ್ ತೊಗೊಂಬಂದು ಇವ್ರ ಹತ್ರ ಕೊಟ್ಟರೆ ಇವರು ನಿಮ್ಮ ಲೀಗಲನ್ನು ಚೆಕ್ ಮಾಡ್ಕೊಡ್ತಾರೆ, ನಿಮಗೆ ಎಷ್ಟು ಇದಿದೆ ಲೋನ್ ಆಗ್ಬೋದು ಅನ್ನೋದನ್ನು ಚೆಕ್ ಮಾಡಿಸ್ಕೊಡ್ತಾರೆ. ಆ್ಯಂಡ್ ನೀವು ಇವರಿಂದ ತೊಗೊಂಡು ಹೋಗ್ಬೋದು, ಡಾಕ್ಯುಮೆಂಟ್ಸನ್ನು ತೊಗೊಂಡು ಹೋಗ್ಬೋದು. ಸರ್, ಯಾರಾದರೂ ಇವಾಗ ಬುಕ್ ಮಾಡ್ಕೋಬೇಕು, ಡಾಕ್ಯುಮೆಂಟ್ಸ್ ತೊಗೊಂಡು ಹೋಗ್ಬೇಕು ಲೀಗಲ್ಗೆ ಅಂದರೆ ಬುಕ್ಕಿಂಗ್ ಪ್ರೊಸೆಸ್ ಏನು?
ಸರ್. ಇವಾಗ ಫರ್ದರ್ ಇವಾಗ ಸೈಟ್ ನಂಬರ್ 15 ನಿಮಗೆ ಇದೇ ಎಕ್ಸಾಕ್ಟಾಗಿ ಇದೇ ಬೇಕು ಅಂದರೆ 1 ಲ್ಯಾಕ್, 1 ಲಕ್ಷ ಕೊಟ್ಟು ಬುಕ್ಕಿಂಗ್ ಮಾಡಿದ್ರೆ 10 ಡೇಸ್ ಟೈಮ್ ಇರುತ್ತೆ ನಿಮಗೆ.
ಹ್ಞೂ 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 1 ಲಕ್ಷ.
10 ಡೇಸ್ ನೀವು ಲೀಗಲ್ ಹೋಗ್ಬಿಟ್ಟು ಬರ್ಬೋದು, ಲೀಗಲ್ ಹೋಗೋ ಅವಶ್ಯಕತೆ ಇಲ್ಲ, ಆದರೂ ಲೀಗಲ್ ಹೋಗ್ಬಿಟ್ಟು ಬರ್ಬೋದು.
ಸರಿ, ಓಕೆ. ಸರಿ, ಓಕೆ. ಹ್ಞೂ ಹ್ಞೂ ನೀವು ಹೋಗಿರ್ತೀರ ಒಂದು ಸತಿ, ಓಕೆ.
ನಮ್ದು ಹೋಗಿ ಎಲ್ಲ ರೆಡಿ ಇದೆ ಅಲ್ಲ, ಅವರು ಅದು ಅನುಮಾನ ಬಿದ್ದು ಹೋಗಂಗಿದ್ರೆ ಲೀಗಲ್ ಹೋಗ್ಬಿಟ್ಟು ಬರ್ಬೋದು.
ಹಾಂ ಹಾಂ ಹೋಗಿ ಬರಲಿ. ಓಕೆ.
ದುಡ್ಡು ಜಾಸ್ತಿ ಇರೋರು 10,000 ರೂಪಾಯಿ 15,000 ರೂಪಾಯಿ ಲಾಯರ್ಗೆ ಕೊಡಬೇಕಾಗುತ್ತೆ, ಹೋಗ್ಬಿಟ್ಟು ಬರ್ಬೋದು.
ಹಾಂ. ಓಕೆ
ಇಲ್ಲ ಸರ್, ಇಲ್ಲ ನನಗೇನು ಬೇಕಾಗಿಲ್ಲ, ಲೀಗಲ್ಗೇನು ಬೇಕಾಗಿಲ್ಲ ಅಂದರೆ 1 ಲ್ಯಾಕ್ ಕೊಟ್ಟರೆ ಅದು ಬುಕ್ಕಿಂಗ್ ಆಗಿರುತ್ತೆ, 10 ಡೇಸ್ ಟೈಮ್ ಕೊಡುತ್ತೆ.
ಓಕೆ.
ಲೀಗಲ್ಗೆ ಹೋಗ್ಬಿಟ್ಟು ಬಂದು ಸರ್ ಇಲ್ಲ ನಿಮ್ಗೆ ನಮ್ಮ ಅವ್ರಿಗೇನೋ ಇದಾಗಲಿಲ್ಲ, ಏನೋ ಪೇಪರ್ಸು ಲೀಗಲು ಇದಾಗಲಿಲ್ಲ ಅಂದರೆ ಪೇಪರ್ಸ್ ಕೇಳಿದ್ರೆ ನಾವು ಬೇರೆ ಪೇಪರ್ಸು ಕೊಡ್ತೀವಿ.
ಹ್ಞೂ
ಅವ್ರ ಲಾಯರ್ ಏನು ಕೇಳಿದ್ರೆ ಆ ಪೇಪರ್ಸ್ ಕೊಡ್ತೀವಿ.
ಹ್ಞೂ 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 ಹ್ಞೂ
ಇಲ್ವಾ ನೆಕ್ಸ್ಟು ಇಲ್ಲ ಸರ್ ನಂಗೆ ಸರ್ಟಿಫಿಕೇಷನ್ ಆಗಲಿಲ್ಲ ಅಂದರೆ ಅವ್ರೇನು 1 ಲಕ್ಷ ಕೊಟ್ಟಿರುತ್ತೋ ಅದು ರಿಟರ್ನ್ ಮಾಡ್ತೀವಿ.
ರಿಫಂಡ್ ಅಂತೂ ಇದ್ದೇ ಇರುತ್ತೆ.
ಹೌದು ಹೌದು, ಅದು ನಾವೇನು ಡಿಸ್ಕೌಂಟ್
ಓನ್ಲಿ ಡಾಕ್ಯುಮೆಂಟ್ಸ್ ಮಾತ್ರ ಬೇಕು ಅಂದರೂ ಅದನ್ನು ಕೂಡ ತೊಗೊಂಡು ಹೋಗ್ಬೋದಾ ಸರ್?
ಹೌದು 10,000 ಕೊಟ್ಬಿಟ್ಟು ಬ್ಲ್ಯಾಕ್ ಮಾಡಿ ತೊಗೊಂಡೋಗ್ಬೋದು.
ಜಸ್ಟ್ 10,000 ಕೊಟ್ಟರೆ ಸಾಕು.
ಹೌದು ಹೌದು
ಸೊ ನಿಮಗೆ ಪರ್ಟಿಕ್ಯುಲರ್ ಸೈಟ್ ನಂಬರ್ ಬೇಕು ಅಂದರೆ 1 ಲಕ್ಷ, ಇಲ್ಲ ಲೇಔಟ್ ಬಗ್ಗೆ ವಿಚಾರಿಸ್ಕೋಬೇಕು ನಾವು ಅಂತಂದರೆ ನೀವು ಡಾಕ್ಯುಮೆಂಟ್ಸನ್ನು ತೊಗೊಂಬನ್ನಿ ಸರ್ ಜೊತೆ, ಜಸ್ಟ್ 10,000 ತೊಗೊಂಬನ್ನಿ, ಡಾಕ್ಯುಮೆಂಟ್ಸನ್ನು ತೊಗೊಂಡೋಗಿ ಲೀಗಲ್ ವೆರಿಫಿಕೇಷನನ್ನು ಮಾಡ್ಕೋಬೋದು.
ಹೌದು ಸರ್.
ಕರೆಕ್ಟಾ ಸರ್ ಇದು? ಸೊ ಲಿಮಿಟೆಡ್ ಸೈಟ್ಸ್ಗಳಿದೆ, ಬೇಗ ಬರೋದು ಮರಿಬೇಡಿ. ಒಂದನೇದಾಗಿ 1500 ರೂಪಾಯಿ ಪರ್ ಸ್ಕ್ವೇರ್ ಫೀಟು ಅಷ್ಟೇ. ಎರಡನೇದಾಗಿ ಅರ್ಧ ಕೆಜಿ ಬೆಳ್ಳಿ ಫ್ರೀ. ಮೂರನೇದಾಗಿ ಬರ್ತಾ ಇರುವಂಥದ್ದು 0 ಕಾಸ್ಟ್ EMI. ಇಲ್ಲಿ ಈಸಿಯಾಗಿ ನೀವು ಇಂಟ್ರೆಸ್ಟೇ ಇಲ್ಲದೇ ನೀವು ಈಸಿಯಾಗಿ ಬುಕ್ ಮಾಡ್ಕೋಬೋದು, ಯಾವುದೇ ಬ್ಯಾಂಕ್ನ ಜಂಜಾಟ ಇಲ್ಲದೆ ಕೂಡ ಬೈ ಮಾಡ್ಬೋದು. ಸರ್, ಈಗ ಯಾರಾದರೂ ಸ್ಕೂಲು ಕಾಲೇಜು ಹಾಸ್ಪಿಟಲ್ಸು ಅಂತ ಬೇಕು ಅಂತಂದರೆ ಇಲ್ಲಿ ಸುತ್ತಮುತ್ತಲು ಎಲ್ಲಿದೆ ಸರ್ ಇಲ್ಲಿ?
ಸರ್ ನಿಮಗೆ ರಾಮೋಳ್ಳಿ ಜಸ್ಟ್ ಇಲ್ಲಿಂದ 1.5 ಕಿಲೋಮೀಟ್ರ್ ಏನಿಲ್ಲ, ರಾಮೋಳ್ಳಿ 24 ಅವರ್ಸು ಹಾಸ್ಪಿಟ್ಲ್ ಇದೆ, ಸ್ಕೂಲ್ಸ್ಗಳಿದೆ, ಯಾವ ಸಿಲೆಬಸ್ ಬೇಕು ಆ ಸಿಲೆಬಸ್ ಸ್ಕೂಲ್ ಪ್ರಕಾರನೇ ಇದೆ.
ಹ್ಞೂ ಹ್ಞೂ
ಇನ್ನು ಮೈಸೂರು ರೋಡ್ಗೆ ಹೋದರೆ ಮಾರಿಗೋಲ್ಡ್ ಸ್ಕೂಲು ಎಲ್ಲ ಪ್ರತಿಯೊಂದು ಹಾಸ್ಪಿಟ್ಲುಗಳು ಎಲ್ಲ ಪ್ರತಿ ನಿಮಗೆ 8ರಿಂದ 10 ಕಿಲೋಮೀಟ್ರ್ಗಳು ಒಳ್ಳೊಳ್ಳೆ ಫೆಸಿಲಿಟಿಗಳು ಸಿಗುತ್ತೆ ನಿಮಗೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ 1.5 ಕಿಲೋಮೀಟ್ರ್ ನಿಮಗಿದೆ. ಒಳ್ಳೆ ಹೈ ಲೆವೆಲ್ ಬೇಕು ಅಂದರೆ ಮೈಸೂರು ರೋಡು, ಕೆಂಗೇರಿ ಉಪನಗರ, BGS hospital, BGS schools ಎಲ್ಲ ಪ್ರತಿಯೊಂದು ಅವೈಲೇಬಲ್ ಇದೆ ಸರ್.
ಹತ್ತಿರದಲ್ಲೇ ಇದೆ, ಇಲ್ಲೇ ಬಂದ್ಬಿಡ್ತಾ?
ಹೌದು, ವ್ಯಾನ್ಸು ಬರುತ್ತೆ ಸರ್ ಮನೆ ಹತ್ರ ನಿಮಗೆ. ನೀವೇನು ತಗೊಂಡು ಕರ್ಕೊಂಡೋಗಿ ಬಿಡುವಂಥ ಮಕ್ಕಳು ಇಲ್ಲ, ವ್ಯಾನ್ಸೇ ಮನೆ ಹತ್ರ ಬರುತ್ತೆ.
ಒಳ್ಳೇದಲ್ವ ಸರ್ ಇದು? ಸರ್, ಆಮೇಲೆ ಈಗ ದಿನ ಬೆಳಗ್ಗೆ ಎದ್ದಾಗ ನಮಗೆ ಹಣ್ಣು ಬೇಕು, ಹಾಲು ಬೇಕು, ಗ್ರೋಸರೀಸ್ ಬೇಕು, ಅಂಗಡಿಗಳೆಲ್ಲಿದೆ ಸರ್ ಇಲ್ಲಿ?
ಹೌದು, ಕೋಲೂರು ಸರ್ ಗ್ರಾಮ, ಇಲ್ಲಿಂದ 200 ಮೀಟರ್ ಸರ್.
ಆ ಕಡೆನಾ?
ಹೌದು ಸರ್, ಅಲ್ಲೇ bus stop 200 metres bus stop, ಅಂಗಡಿಗಳೆಲ್ಲ 200 ಮೀಟರ್ಸಲ್ಲೇ ಇದೆ ನಿಮಗೆ.
so ಹತ್ರದಲ್ಲೇ ಸಿಕ್ಬಿಡುತ್ತೆ. ಓಕೆ ಓಕೆ ಓಕೆ,
ವಾಕಬಲ್, ಬೆಳಗ್ಗೆ ಎದ್ದು ನೀವು ವಾಕಿಂಗ್ ಲೆವೆಲ್ಗೆ ಹೋಗಿ ಹೋಗಿ ಆರಾಮಾಗಿ ವಾಕ್ ಮಾಡ್ಕೊಂಡು ಆರಾಮಾಗಿ ತೊಗೊಂಬರ್ಬೋದು.
ತೊಗೊಂಬಂದ್ಬಿಡ್ಬೋದು.
ಹೌದು
ಓಕೆ ಸರ್, ಫೈನಲ್ ಆಗಿ ಕೇಳುವಂಥದ್ದು ನಿಮ್ಮ ಆಫೀಸ್ ಅಡ್ರೆಸ್ ಹೇಳ್ಬಿಡಿ ಸರ್, ಎಲ್ಲಿದೆ ಆಫೀಸ್ ಅಡ್ರೆಸ್ಸು?
ಸರ್, ನಮ್ಮದು ಆಫೀಸ್ ಬಂದು ಕೆಂಗೇರಿ ಉಪನಗರ, Hoysala circle, near Nandi hospital ಆಗಿದೆ.
ಹ್ಞೂ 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 ನಂದಿ ಹಾಸ್ಪಿಟಲ್.
ನಂದಿ ಹಾಸ್ಪಿಟ್ಲು ಆಪೋಸಿಟೇ ನಮ್ಮದು.
ಟೈಮಿಂಗ್ಸ್ ಏನಿರುತ್ತೆ ಸರ್ ನಿಮ್ಮದು?
ಸರ್ ಬೆಳಿಗ್ಗೆ 9:30ರಿಂದ ಸಂಜೆ 6 ಗಂಟೆವರೆಗೂ.
6 ಗಂಟೆವರೆಗೂ ಓಪನ್.
ಕಸ್ಟಮರ್ಸು ಫೋನ್ ಮಾಡಿ ನಾವು ಬರ್ತೀವಿ ಅಂದರೆ ನಾವು 8 ಗಂಟೆವರೆಗೂ ಬೇಕಾದ್ರೆ ವೆಯ್ಟ್ ಮಾಡ್ತೀವಿ ನೈಟು.
ಸಂಡೇ ಇರ್ತೀರಾ ಸರ್? ಓಪನ್ ಇರ್ತೀರಾ?
ಸಂಡೇ ಓಪನ್ ಇರುತ್ತೆ ಸರ್, ಮಂಗಳವಾರ ಮಾತ್ರ ರಜಾ.
ಮಂಗಳವಾರ ಮಾತ್ರ ರಜಾ. ಸೊ ವೀಕ್ಷಕರೇ, ಸ್ಕ್ರೀನ್ ಮೇಲೆ ನಮ್ಮ ಹ್ಞೂ ಹ್ಞೂ ಹ್ಞೂ
ಹೌದು, ಮಂಗಳವಾರ ನಾವು ಇಲ್ಲಿ ಲೇಔಟಲ್ಲಿ ಇರ್ತೀವಿ, ನಾವು ಇರ್ತೀವಿ, ಅವೈಲಬಲ್ ಇರ್ತೀವಿ. ವಿಸಿಟ್ ಮಾಡೋರು ಲೇಔಟ್ ವಿಸಿಟ್ ಮಾಡಿ, ಆಫೀಸ್ ಮಾತ್ರ ಮಂಗಳವಾರ ರಜಾ.
ಆಫೀಸ್ ಮಾತ್ರ ರಜಾ ಅಲ್ವಾ? ಸೊ ವೀಕ್ಷಕರೇ, ಯಾವಾಗ ಬೇಕಾದರೂ ವಿಸಿಟ್ ಮಾಡ್ಬೋದು. ಸ್ಕ್ರೀನ್ ಮೇಲೆ ನಂಬರ್ ಬರ್ತಾ ಇರುತ್ತೆ, ಡಿಸ್ಕ್ರಿಪ್ಷನ್ ಫಸ್ಟ್ ಕಮೆಂಟ್ಸಲ್ಲೂ ಕೂಡ ನಾನು ನಿಮಗೆ ಹೆಚ್ಚಿನ ಮಾಹಿತಿಯನ್ನು ಕೊಟ್ಟಿರ್ತೀನಿ, ಅಲ್ಲಿಂದ ಇವ್ರನ್ನ Contact ಮಾಡ್ಬೋದು. ನಿಮ್ಮ ಕನಸಿನ ನಿವೇಶನವನ್ನು ನನ್ಸಾಗಿಸ್ಕೋಬೋದು. ಸರ್, ನಮ್ಮ ವೀಕ್ಷಕರಿಗೆ ಒಂದು ಕ್ವಾಲಿಟಿ ಲೇಔಟನ್ನು ಒಂದು ಒಳ್ಳೆ ಬೆಸ್ಟ್ ಪ್ರೈಸಲ್ಲಿ ತಂದಿದ್ದಕ್ಕೆ ಧನ್ಯವಾದಗಳು sir.
Thank you sir.
Thank you sir, thank you very much. ಧನ್ಯವಾದಗಳು ವೀಕ್ಷಕರೇ.